Haveri ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನಲ್ಲಿ congress ಪಕ್ಷದಿಂದ ಬೃಹತ್ ಪ್ರತಿಭಟನೆ. ಹೌದು ವೀಕ್ಷಕರೇ, ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ವಿಚಾರವಾಗಿ ರಾಜ್ಯಪಾಲರ ವಿರುದ್ಧ ರಟ್ಟಿಹಳ್ಳಿ ತಾಲೂಕಿನಲ್ಲಿ congress ಪಕ್ಷದಿಂದ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆಯು ರಟ್ಟಿಹಳ್ಳಿ ತಾಲೂಕಿನ congress ಪಕ್ಷದ ಕಾರ್ಯಾಲಯದಿಂದ ಪ್ರಾರಂಭಗೊಂಡು ಪ್ರತಿಭಟನಾ ರ್ಯಾಲಿ ಹಳೆ ಬಸ್ ಸ್ಟ್ಯಾಂಡ್ ಸರ್ಕಲ್ನಲ್ಲಿ ರಾಜ್ಯಪಾಲರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಾವು ನಿಮ್ಮ ಜೊತೆಗಿದ್ದೇವೆ ಎಂಬ ಘೋಷಣೆಗಳೊಂದಿಗೆ congress ಪಕ್ಷದ ಕಾರ್ಯಕರ್ತರು ಮಾನವ ಸರಪಳಿ ನಿರ್ಮಿಸುವ ಮುಖಾಂತರ ಪ್ರತಿಭಟನೆಯನ್ನ ಚುರುಕುಗೊಳಿಸಿದರು. ಪ್ರತಿಭಟನೆ ರ್ಯಾಲಿಯಲ್ಲಿ ಭಾಗವಹಿಸಿದ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀ UB Banakar ಅವರು ಹೋರಾಟದ ನೇತೃತ್ವ ವಹಿಸಿ ಮಾತನಾಡಿದರು. ನಮ್ಮ ಕರ್ನಾಟಕದ ರಾಜ್ಯಪಾಲರು, ನಮ್ಮ ಕರ್ನಾಟಕದ ಹೆಮ್ಮೆಯ ಮುಖ್ಯಮಂತ್ರಿಗಳು, ಜನಪ್ರಿಯ ಮತ್ತು ಅನೇಕ ಭಾಗ್ಯಗಳನ್ನ ನೀಡಿದಂತ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿದ್ದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಈ ನಡೆಯನ್ನ ಅನುಷ್ಕರಿಸುತ್ತಾರೆ ಎಂದು ನಮಗೆಲ್ಲ ತಿಳಿದಿತ್ತು. ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿ 2013ರಿಂದ 2018ರವರೆಗೆ ಸಿದ್ದರಾಮಯ್ಯನವರು ಸಲ್ಲಿಸಿದಂತ ಆಡಳಿತ ಜನಪರವಾಗಿ ಹಾಗೂ ಜನಮಾನಸದಲ್ಲಿ ಇರುವಂತಹ ಸಂದರ್ಭದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ congress ಪಕ್ಷ ಅನೇಕ ಜನಪರ ಭರವಸೆ ಕೊಟ್ಟ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಕೇವಲ 100 ದಿವಸಗಳ ಅವಧಿಯ ಒಳಗಾಗಿ ಆ ಒಂದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಕರ್ನಾಟಕದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕಳೆದ ವಿಧಾನಮಂಡಲ ಅಧಿವೇಶನ ಪ್ರಾರಂಭವಾದ ಮೊದಲನೆಯ ದಿವಸವೇ ವಿರೋಧ ಪಕ್ಷಗಳು ಪ್ರತಿಭಟನೆ ಮಾಡಿ ಧರಣಿಯನ್ನ ಮಾಡಿದ್ದಾವೆ. ಬಹುಶಃ ಈ ರೀತಿ ಉದಾಹರಣೆ ಕರ್ನಾಟಕದ ವಿಧಾನಸಭೆಯಲ್ಲಿ ಎಂದೂ ಆಗಿಲ್ಲ. ಇದರ ಅರ್ಥ ಸಿದ್ದರಾಮಯ್ಯನವರ ಜನಪ್ರಿಯತೆ ಇನ್ಮುಂದೆ ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಿಗೆ ಆಗ್ತಾ ಇದೆ ಎಂದು ಬಹುಶಃ ಬಡವರ ಪರವಾಗಿ ತಂದಿರುವಂತಹ ಅನೇಕ ಭಾಗ್ಯಗಳು, ಅನೇಕ ಯೋಜನೆಗಳು ಮುಂದೆ ಸಿದ್ದರಾಮಯ್ಯನವರು ಇನ್ನೂ ಎತ್ತರಕ್ಕೆ ಬೆಳೆಯಲು ಸಾಧ್ಯ. ನಮ್ಮ congress ಪಕ್ಷ ಇದಕ್ಕೆ ಜಗ್ಗುವುದಿಲ್ಲ. ನಾವೆಲ್ಲ ಸಿದ್ದರಾಮಯ್ಯನವರ ಹಿಂದಿದ್ದೇವೆ. ಸಿದ್ದರಾಮಯ್ಯನವರು ಎಲ್ಲಿಯವರೆಗೆ ಮುಖ್ಯಮಂತ್ರಿ ಆಗಿರುತ್ತಾರೋ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬಹುಶಃ ಈ 5 ವರ್ಷ ಕರ್ನಾಟಕದಲ್ಲಿ congress ಜನಪರ ಆಡಳಿತ ಮಾಡೋದನ್ನ ವಿರೋಧ ಪಕ್ಷಗಳು ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ.
ಆದ್ದರಿಂದ ಈ ರೀತಿ ರಾಜ್ಯಪಾಲರನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ. ಸಂವಿಧಾನ ವಿರೋಧಿ ಮತ್ತು ರಾಜಕೀಯ ಪ್ರೇರಿತವಾದಂತ ಈ ರಾಜ್ಯಪಾಲರ ನಡೆಯನ್ನ ನಾವು ಖಂಡಿಸುತ್ತೇವೆ ಎಂದು ಹೇಳಿದರು. ಈ ಪ್ರತಿಭಟನೆಯಲ್ಲಿ ರಟ್ಟಿಹಳ್ಳಿ ತಾಲೂಕಾ ಬ್ಲಾಕ್ congress ಅಧ್ಯಕ್ಷ ಪಿಡಿ ಬಸನಗೌಡರ್, ವಸಂತಪ್ಪ ದ್ಯಾವಕ್ಕಳವರ್, ರವೀಂದ್ರ ಮುದಿಯಪ್ಪನವರ್, ಹನುಮನಗೌಡ ಭರಮನ್ನವರ್, ಮಹೇಶ್ ಗುಬ್ಬಿ, ಮಾರುತಿ ಜೋಕ್ನಾಳ್ ವಕೀಲರು, ಮಹಮ್ಮದ್ ಹುಸೇನ್ ಖಾಜಿ, ಯೂಸುಫ್ ಸೈಕಲ್ಗಾರ್, ವಿನಯ್ ಪಾಟೀಲ್, ನಾಸಿರ್ ಸಾಬ್ ಸೈಕಲ್ಗಾರ್, ಮಂಜಣ್ಣ ಯಲಿವಾಳ್, ಪರಮೇಶ್ ಕಟ್ಟೇಕಾರ್, ಈರಣ್ಣ ಮುದಿಯಪ್ಪನವರ್, ರಮೇಶ್ ಶೆಟ್ಟರ್, ಮಕ್ಬುಲ್ ಸಾಬ್ ಮುಲ್ಲಾ, ಅಬ್ಬಾಸ್ ಗೋಡಿಯಾಲ್, ಹಾಫೀಜುಲ್ಲಾ ಶಂಕರನಹಳ್ಳಿ, ಜಾಕೀರ್ ಮುಲ್ಲಾ ಹಾಗೂ ಇನ್ನೂ ಅನೇಕ congress ಪಕ್ಷದ ಕಾರ್ಯಕರ್ತರು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ವರದಿಗಾರರು Yallappa Marathe, A1 Kannada news, Hirekerur.
ಸಂವಿಧಾನ ವಿರೋಧಿ ನೀತಿಯನ್ನು ಅನುಸರಿಸಿರುವಂತಹ ರಾಜ್ಯಪಾಲರಿಗೆ, ಪಕ್ಷಪಾತಿಯಾಗಿರುವಂತಹ ರಾಜ್ಯಪಾಲರಿಗೆ, ಸಿದ್ದರಾಮಯ್ಯನವರ ಹೆಸರಿಗೆ ಕಳಂಕ ತರುತ್ತಿರುವಂತಹ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ನಾಯಕರಿಗೆ, ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರೇ ನೀವು ಮುಂದೆ ಸಾಗಿ, ಸಿದ್ದರಾಮಯ್ಯನವರೇ ನೀವು ಮುಂದೆ ಸಾಗಿ.
ಬೋಲೋ ಭಾರತ್ ಮಾತಾ ಕಿ. ಮಾನ್ಯ ಸಿದ್ದರಾಮಯ್ಯನವರಿಗೆ, congress ಪಕ್ಷಕ್ಕೆ, congress ಪಕ್ಷಕ್ಕೆ.
ಕರ್ನಾಟಕದ ರಾಜ್ಯಪಾಲರು, ನಮ್ಮ ಕರ್ನಾಟಕದ ಹೆಮ್ಮೆಯ ಮುಖ್ಯಮಂತ್ರಿಗಳು, ಜನಪ್ರಿಯ ಮತ್ತು ಅನೇಕ ಭಾಗ್ಯಗಳನ್ನು ನೀಡಿದಂತಹ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದನ್ನು ಎಲ್ಲರೂ ಗೊತ್ತಿರುವಂತಹ ಸಂಗತಿ. ರಾಜ್ಯಪಾಲರು ಈ ನಡೆಯನ್ನು ಅನುಸರಿಸ್ತಾರಂತ ನಮ್ಗೆಲ್ಲರೂ ತಿಳಿದಿತ್ತು. ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿ 13ರಿಂದ 18ರವರೆಗೆ ಸಿದ್ದರಾಮಯ್ಯನವರು ಸಲ್ಲಿಸಿದಂತಹ ಆಡಳಿತ ಇನ್ನೂ ಜನಪರವಾಗಿ ಜನಮಾನಸದಲ್ಲಿರುವಂತಹ ಸಂದರ್ಭದಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ congress ಪಕ್ಷ ಅನೇಕ ಜನಪರ ಭರವಸೆಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಕೇವಲ 100 ದಿವಸಗಳ ಅವಧಿಯೊಳಗಾಗಿ ಆ ಒಂದು ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತಂದಂತ ಸಂದರ್ಭದಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ವಿಧಾನಮಂಡಲದ ಅಧಿವೇಶನ ಪ್ರಾರಂಭವಾದ ಮೊದಲನೇ ದಿವಸವೇ ವಿರೋಧ ಪಕ್ಷಗಳು ಪ್ರತಿಭಟನೆ ಮಾಡಿ ಧರಣಿಯನ್ನು ಮಾಡಿದ್ದಾವೆ. ಬಹುಶಃ ಈ ರೀತಿ ಉದಾಹರಣೆ ಕರ್ನಾಟಕದ ವಿಧಾನಸಭೆಯಲ್ಲಿ ಎಂದೂ ಆಗಿಲ್ಲ. ಇದರ ಅರ್ಥ ಸಿದ್ದರಾಮಯ್ಯನವರ ಜನಪ್ರಿಯತೆ ಇನ್ನು ಮುಂದೆ ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಿಗೆ ಆಗ್ತಾ ಇದೆ. ಬಹುಶಃ ಬಡವರ ಪರವಾಗಿ ತಂದಿರುವಂತಹ ಅನೇಕ ಭಾಗ್ಯಗಳು, ಅನೇಕ ಯೋಜನೆಗಳು ಮುಂದೆ ಸಿದ್ದರಾಮಯ್ಯನವರು ಇನ್ನೂ ಎತ್ತರಕ್ಕೆ ಬೆಳೆಯಲಿಕ್ಕೂ ಸಾಧ್ಯ ಎಂಬುದನ್ನು ಮನಗಂಡಂತಹ ವಿರೋಧ ಪಕ್ಷಗಳು ಎಲ್ಲರೂ ಒಂದು ಸಂಚನ್ನು ಮಾಡಿ ಈ ರಾಜ್ಯದ ರಾಜ್ಯಪಾಲರ ಮುಖಾಂತರ ಅವರ ಮೇಲೆ ಸುಮಾರು 15-20 ವರ್ಷಗಳ ಹಿಂದಿದ್ದಂತ ಪ್ರಕರಣಕ್ಕೆ ಒಂದು ಜೀವವನ್ನು ಕೊಡುವಂತ, ಅರ್ಥ ಇಲ್ಲದಂತ ಕೇಸಿಗೆ ಅರ್ಥವನ್ನು ಕೊಡುವಂತ ಒಂದು ಪ್ರಯತ್ನವನ್ನು ಇವತ್ತು ಮಾಡಿ ಒಂದು ಕೇಸನ್ನು ಅವರ ಮೇಲೆ ಅನುಮತಿಯನ್ನು ನೀಡುವಂತ ಕಾರ್ಯ ಇವತ್ತಾಗಿದೆ. ಬಹುಶಃ ಇದಕ್ಕೆ ನಮ್ಮ congress ಪಕ್ಷ ಜಗ್ಗೋದಿಲ್ಲ. ನಾವೆಲ್ಲ ಸಿದ್ದರಾಮಯ್ಯನವರ ಹಿಂದೆ ಇದ್ದೇವೆ. ಸಿದ್ದರಾಮಯ್ಯನವರು ಎಲ್ಲಿವರೆಗೂ ಮುಖ್ಯಮಂತ್ರಿ ಹತ್ರ ಅವರಿಗೆ ನಮ್ಮ ಬೆಂಬಲ ಇದೆ. ಬಹುಶಃ ಈ 5 ವರ್ಷ ಕರ್ನಾಟಕದಲ್ಲಿ congress ಜನಪರ ಆಡಳಿತ ಮಾಡೋದನ್ನು ತಪ್ಪಿಸಲಿಕ್ಕೆ ವಿರೋಧ ಪಕ್ಷಗಳಿಗೆ ಸಾಧ್ಯವಿಲ್ಲ. ಆದ್ರಿಂದ ಈ ರೀತಿ ರಾಜ್ಯಪಾಲರನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಸಂವಿಧಾನ ವಿರೋಧಿ ಮತ್ತು ರಾಜಕೀಯ ಪ್ರೇರಿತವಾದಂತಹ ಈ ರಾಜ್ಯಪಾಲರ ನಡೆಯನ್ನು ನಾವು ಖಂಡಿಸ್ತೇವೆ. ಅದಕ್ಕಾಗಿ ಈ ಪ್ರತಿಭಟನೆಯನ್ನು ಇಂದು ಮಾಡಿದ್ದು, ನಾಳೆ ಮತ್ತೆ haveri ಜಿಲ್ಲಾ ಕೇಂದ್ರದಲ್ಲಿ ಈ ಪ್ರತಿಭಟನೆಯನ್ನು ನಾವು ಮತ್ತೆ ಮುಂದುವರಿಸ್ತಾ ಇದ್ದೇವೆ.
ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ರಾಜ್ಯಪಾಲರಾಗಿರ್ತಕ್ಕಂಥ ಗೆಹ್ಲೋಟ್ ಅವರಿಗೆ ಧಿಕ್ಕಾರವಿರಲಿ. ಈ ಸಂದರ್ಭದಲ್ಲಿ ಏನು ರಾಜ್ಯಪಾಲರು ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರವನ್ನ ಅಸ್ಥಿರಗೊಳಿಸಲಿಕ್ಕೆ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ congress ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು ಅದಕ್ಕೆ ಪ್ರತಿಭಟನೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾಳೆ haveriಯಲ್ಲಿ 10:30ಗೆ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾವು ನೀವೆಲ್ಲ ಸೇರಿ ಒಕ್ಕೂರಿನಿಂದ ಆ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಿ ಆ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.